गणनायकाय गणदैवताय गणाध्यक्षाय धीमहि गुणशरीराय गुण एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुकुलस्थायिने गुरुविक्रमाय गुह्यप्रवराय गुरवे गुणगुरवे गुरुदैत्यकलक्षेत्रे गुरुधर्मसताराध्याय गुरुपुत्रपरित्रात्रे गुरुपाखण्डखण्डकाय। गीतसाराय गीततत्त्वाय गीतगोत्राय धीमहि गूढगुल्फाय गन्धमत्ताय गोजयप्रदाय धीमहि गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय।
धीमहि। गजेशानाय भालचन्द्राय श्रीगणेशाय धीमहि।
ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಕುಂಬಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕುರುಬರಳ್ಳಿ ಗ್ರಾಮದಲ್ಲಿ ಶ್ರೀ ದೊಡ್ಡಮ್ಮ, ಮಹೇಶ್ವರಮ್ಮ ಮತ್ತು ಸಪ್ಪಲಮ್ಮ ದೇವಿಗಳ ಗ್ರಾಮ ದೇವತೆಗಳಾದ ದೇವಸ್ಥಾನದ ಬಳಿ ಒಂದು ನಮ್ಮ ಹಿರಿಯರ ಕಾಲದಿಂದಲೂ ಇಲ್ಲಿ ದೇವಸ್ಥಾನ ಯಾವತ್ತು ಪ್ರತಿಷ್ಠಾಪನೆ ಆಯಿತು, ಪುರಾತನ ಕಾಲದಿಂದಲೂ ಇಲ್ಲಿ ಶ್ರೀ ಸಿದ್ಧಿವಿನಾಯಕನ ಗೆಳೆಯರ ಬಳಗದವರು ಮೊದಲು ಶ್ರೀ ಗ್ರಾಮದ ಮುಖ್ಯಸ್ಥರು ಮಾಡ್ತಾಯಿದ್ರು ಗಣಪತಿ ಹಬ್ಬನ. ತದನಂತರ ಸುಮಾರು ಒಂದು 30-35 ವರ್ಷಗಳಿಂದ ನಮ್ಮ ಶ್ರೀ ಸಿದ್ಧಿವಿನಾಯಕನ ಗೆಳೆಯರ ಬಳಗದ ಎಲ್ಲ ಸದಸ್ಯರು ಒಂದು ಒಗ್ಗೂಡಿ ಈ ಒಂದು ಹಬ್ಬನ ಆಚರಣೆ ಮಾಡ್ತೀವಿ. ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ. ಇದು ಯಾವುದೇ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂಥ ದೇವಸ್ಥಾನ ಅಲ್ಲ, ಒಂದು ಕುಲಕ್ಕೆ ಸಂಬಂಧಪಟ್ಟಂಥ ದೇವಸ್ಥಾನ ಅಲ್ಲ, ಇಡೀ ನಮ್ಮ ಕುರುಬರಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಗ್ರಾಮ ದೇವತೆಗಳ ದೇವಸ್ಥಾನದ ಬಳಿ ಅದ್ದೂರಿಯಾಗಿ ಮಾಡ್ತಕ್ಕಂಥ ಗಣಪತಿ ದೇವಸ್ಥಾನ. ಈ ಒಂದು ಗಣಪತಿ ಹಬ್ಬದ ಪ್ರಯುಕ್ತವಾಗಿ ಕುರುಬರಳ್ಳಿ ಗ್ರಾಮಸ್ಥರಿಗೂ ಮತ್ತು ಎಲ್ಲ ಭಕ್ತಾದಿಗಳಿಗೂ ನಾವು ಒಂದು ಶುಭವನ್ನು ಹಾರೈಸ್ತೀವಿ. ಅಂದರೆ ನಮ್ಮ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಟ್ರಸ್ಟ್ ಅಂತ ನಮ್ಮ ತಿಮ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಹೊಸ ಟ್ರಸ್ಟನ್ನು ನಾವು ಮಾಡ್ಕೊಂಡಿದ್ದೀವಿ. ಆ ಒಂದು ಟ್ರಸ್ಟ್ ಕಡೆಯಿಂದ ನಾವು ಏನು ಪಂಢರಪುರ ಭಜನೆ ಅಂತ ನಮ್ಮ ಪುರಾತನ ಕಾಲದಲ್ಲಿ ನಮ್ಮೂರಲ್ಲಿ ಮಾಡ್ತಾಯಿದ್ರು. ಆ ಒಂದು ಸ್ಮರಣೀಯವಾಗಿ ಹೊಸದಾಗಿ ನಾವು ಶ್ರೀ ಪಂಢರಪುರ ಭಜನಾ ಮತ್ತು ನಮ್ಮ ಕೆ.ವಿ. ನಾರಾಯಣ ಸ್ವಾಮಿಯವರು, ನಮ್ಮ ದೇವಸ್ಥಾನದ ಖಜಾನ್ಸಿಯವರು, ಅವರು ಒಂದು ಆಸಕ್ತಿಯಿಂದ ಒಂದು ಏನು ಭರತನಾಟ್ಯ ಏನು ಯಾವ ಒಂದು ಸಿಟಿಯ ಹುಡುಗರಿಗಿಂತ ನಮ್ಮ ಹಳ್ಳಿ ಹುಡುಗರು ಯಾವುದ್ರಲ್ಲಿ ಕಮ್ಮಿ ಇಲ್ಲ, ಎಲ್ಲರಿಗೂ ಒಂದು ಕಲೆನ ಕಲಿಸ್ಬೇಕು ಅಂತೇಳಿ ಈ ಒಂದು ಕುರುಬರಳ್ಳಿಗೆ ಕಲೆ ಅಂತ ಒಂದು ಏನು ಅಂಟ್ಕೊಂಡಿದೆ, ತುಂಬ ಚೆನ್ನಾಗಿ ಕಲಿಸ್ಕೊಟ್ಟಿದ್ದಾರೆ. ಆ ಭರತನಾಟ್ಯ ಕಾರ್ಯಕ್ರಮ ಮತ್ತು ಕೋಲಾಟದ ಗೆಜ್ಜೆ ಪೂಜೆ ಸಹ ಇವತ್ತು ಏರ್ಪಡಿಸಿದ್ವಿ. ಸಂಜೆ ಮತ್ತು ಮನರಂಜನಾ ಕಾರ್ಯಕ್ರಮ ಇದೆ. ಈಗ ಶ್ರೀ ರಾಮ ಸೀತಾರಾಮಯ್ಯ ಭಜನಾ ಮಂಡಳಿಯಿಂದ ಭಜನಾ ಕೂಡ ಈಗಿದೆ. ಬೆಳಿಗ್ಗೆಯಿಂದ ಒಂದೊಂದು ಒಂದಾದ ಮೇಲೆ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾವು ಒಂದೇ ದಿವಸಕ್ಕೆ ಗಣಪತಿನ ಇಟ್ಟು ಪೂಜೆ ಮಾಡಿ ಭಕ್ತಿಯಿಂದ ಮತ್ತೆ ಜಲ ವಿಸರ್ಜನೆ ಕೂಡ ಕಾರ್ಯಕ್ರಮವನ್ನು ಇವತ್ತೇ ಹಮ್ಮಿಕೊಂಡಿದ್ದೀವಿ. ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೂ ನಮ್ಮ ಕುರುಬರಳ್ಳಿಯವರ ಸಹಕಾರ, ಹಿರಿಯರು ಮತ್ತು ಕಿರಿಯರು, ಅಣ್ಣ ತಮ್ಮಂದಿರು ಮತ್ತು ನಮ್ಮ ಶ್ರೀ ಸಿದ್ಧಿವಿನಾಯಕ ಗೆಳೆಯರ ಬಳಗದ ಎಲ್ಲ ಸಹ ಉದ್ಯೋಗಿಗಳ ಸಹಾಯದೊಂದಿಗೆ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಸಹ ಶ್ರೀ ಸಿದ್ಧಿವಿನಾಯಕ ಭಗವಂತ ಒಳ್ಳೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು, ಒಳ್ಳೆ ಬುದ್ಧಿಯನ್ನು ಕೊಟ್ಟು, ಒಳ್ಳೆ ಮನಸ್ಸನ್ನು ಕೊಟ್ಟು, ಗ್ರಾಮನ ಚೆನ್ನಾಗಿ ನೋಡ್ಕೊಂಡು ಹೋಗ್ಲಿ ಅಂತ ಕೇಳ್ಕೊತಾ ಇದ್ದೀವಿ.